ಸ ಪ ಪ ಪ ಪ ಪ ಸ ಸ ಸ ಸ ಸ ಪ ಪ ಪ ಪ ಪ ಸ ಸ ಸ ಸ ಪ ಗ ರೆ ಸ ನಿ ದ ಪ ಮ ಗ ರೆ ಸ ನಿ ಸ ಗ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಆ ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ಧ್ವನಿಯ ಮಾಡುತ್ತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಗೆ ಅಕ್ಕರೆಯುಳ್ಳ ಅಲಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಾಧನೆ ಇಲ್ಲದೆ ಗೆಲುವೇ ಇಲ್ಲ, ಸಾಧಿಸಿದವನಿಗೆ ಸಾವೇ ಇಲ್ಲ, ಸಾಗರ ವಿದ್ಯೆಗೆ ಕೊನೆಯೇ ಇಲ್ಲ, ಸಾಧಕರನ್ನು ಮರೆಯೋದಿಲ್ಲ, ಕನಸ ಕಾಣೋ ಕಣ್ಣಿನಲ್ಲಿ ಶ್ರಮದ ನೆರಳು ಸುಳಿಯೋದಿಲ್ಲ, ತಿಳಿಯಬೇಕು ಗೆಲುವ ಗುಟ್ಟು, ಗೆದ್ದರೆ ಇಲ್ಲಿ ಜೀವನ ಉಂಟು. ಸೋಲು ಗೆಲುವು ನಲಿವು ಉಳಿವು ಬಾಳು ನಿನ್ನ ದಾರಿಲಿ, ಲೋಕ ನಿನ್ನ ಕೈಯಲ್ಲಿ, ಸತ್ಯ ನಿನ್ನ ಎದುರಲ್ಲುಂಟು, ಬಿಚ್ಚು ನಿನ್ನ.
ಬುದ್ಧಿ ಗಂಟು ನೋಡು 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 ನೋಡು.
ಪಾಲಕರ ಒಂದು ಜೀವನವನ್ನು ನೋಡಿದ್ರೆ ಗೊತ್ತಾಗುತ್ತೆ ಅವರ ಸಂಕಷ್ಟ ಹೇಳಲಿಕ್ಕೆ ಆಗೋದಿಲ್ಲ.
ಹನ್ನೆರಡು ಸಾವಿರ ಸ್ವಲ್ಪ ಸಣ್ಣವ್ರಿಗೆ ಜಲ್ದಿ ಸರಿಯಾಗಿ ದೊಡ್ಡವ್ರು ಬರಲ್ಲ.
ಇವತ್ತು ಏನಾಗ್ತದೆ, ಇವತ್ತು ಎಲ್ಲ ಫ್ಯಾಮಿಲಿ ಪ್ಲಾನಿಂಗ್ ಬಂದು ಎಲ್ಲರೂ ಒಂದು ಮಗು ಎರಡು ಭಾಳ ಆದ್ರೆ ಒಂದು ಗಂಡು ಒಂದು ಹೆಣ್ಣು ಅಥವಾ ಹೆಣ್ಣಿರಲಿ ಗಂಡಿರಲಿ.
ಇಲ್ಲ ಇಲ್ಲ, ಅಪ್ಪರಿಗೆ ಹೇಳಿ ಸಾಬ್ರಿಗೆ ಹೇಳ್ತಿದ್ದೀನಿ.
ಹೀಗಾಗಿ ಆ ಮಗುವನ್ನು ಚೆನ್ನಾಗಿ ಕಳ ಬೆಳೆಸ್ತೀವಿ, ಉನ್ನತ ಶಿಕ್ಷಣ ಕಲಿಸ್ತೀವಿ.
ಅಡ್ವಾನ್ಸ್ ನೀವು ಏನು ಇನ್ವಿಟೇಷನ್ ತಂದ್ರೆ ಅದನ್ನ ಹೋಗಿ ಭೇಟಿಯಾಗಿ ಕೊಟ್ಟು
ಅವರೆಲ್ಲ ಏನಾಗ್ತಾರೆ ಅಂದ್ರೆ ಬೇರೆ ಆ, ದೇಶಗಳಿಗೆ, ಬೇರೆ ರಾಜ್ಯಗಳಿಗೆ ಹೋಗಿ ಸೆಟ್ಲ್ ಆಗ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಪಾಲಕರು ಏನ್ ಮಾಡ್ಬೇಕು ಅಂತ
ಫಂಕ್ಷನ್ ಇರ್ತದೆ, ಮುಗ್ಸ್ಕೊಂಡು ಸಾಯಂಕಾಲ ಆರು ಗಂಟೆ ಮನೆಗೆ ಬರ್ತೀವಿ.
ಸಂಸ್ಕಾರ ಬೇಕಲ್ಲ. ಹುಟ್ಟಿದ ಊರು, ಮನೆ, ತಂದೆ ತಾಯಿ, ಬಂಧು ಬಳಗ, ಕಲಿಸಿದ ಗುರುಗಳನ್ನ ನೆನಪಿಸತಕ್ಕಂತಹ ಒಂದು ಸಂಸ್ಕಾರ ಇವತ್ತು ಬಹಳ ಅಗತ್ಯ ಇದೆ.
ಹಾಂ, ಇನ್ವಿಟೇಷನ್ ರೆಡಿ ಐತಲ್ಲ, ಹೇಳ್ತೀನಿ ನಿಮ್ಗೆ. ಹೇಳ ಅದೇ ಬಟ್ ಡೇಟ್ ತಗೋ ಅದು ಅವ್ರಿಗೆ ಆಗಿದ್ರೆ ಅಡ್ವಾನ್ಸ್ ಬಂದು ಅಪ್ಪರಿಗೆ ಅವ್ರಿಗೆ ಭೇಟಿಯಾಗಿ ಇವತ್ತು ಡೇಟ್ ಡೇಟ್ ಕೊಟ್ಟಾಗಿಂತ ಕಾರ್ಯಕ್ರಮ.
ನಾನೀಗ ಸದ್ಯ ಈಗ ಮಾದನಿಪರ್ಗ ಪ್ರೌಢಶಾಲೆಯಲ್ಲಿ ಗಣಿತ ವಿಷಯದ ಶಿಕ್ಷಣ ಕಾರ್ಯನಿರ್ವಹಿಸ್ತಿದ್ದೀನಿ.
ಈಗ ಈಗ ಸದ್ಯ ಲೋಕಲ್ ಇರೋರು
ದೊಡ್ಡ ಸಮಸ್ಯೆ ಏನು ಅಂತಂದ್ರೆ ಮಕ್ಕಳಲ್ಲಿ ಸಂಸ್ಕಾರದ ಕೊರತೆ. ಅದರಲ್ಲಿ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಬಹಳ ಏನಪ್ಪಾ ಅಂತಂದ್ರೆ ಚಿಂತಾಜನಕವಾದಂತಹ ಸ್ಥಿತಿ ಇದೆ.
ಲೋಕಲ್ ಯಾವ ಕಾರ್ಯಕ್ರಮ ಇಲ್ಲ, ಡೆಲ್ಲಿ ಗಿಲ್ಲಿ
ಮಕ್ಕಳು ಹೇಳೋದು ಕೇಳೋದಿಲ್ಲ, ಶಿಕ್ಷಕರು ಏನಾದರೂ ಶಿಕ್ಷೆ ಕೊಡಬೇಕಂತಂದ್ರೆ ಅದು ಆಗ್ತಾ ಇಲ್ಲ. ಹೀಗಾಗಿ ಮಕ್ಕಳನ್ನ ನಾವು ಹೆಂಗ್ ಬೆಳೆಸ್ ಬೆಳೆಸಬೇಕು ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆದಂಥದ್ದು. ಅದು ಏನಪ್ಪಾ ಅಂದ್ರೆ ನಮ್ಮ ತಾಯಂದಿರಲ್ಲಿ ಬಹಳ ಜನ ತಾಯಂದಿರು ಬಂದಿದ್ದಾರೆ.
ಯಾವಾಗ ಬರ್ಬೇಕಂತ ಪ್ಲಾನ್ ಹೇಳಿ ಈಗ ನವೆಂಬರ್ ಡಿಸೆಂಬರ್
ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮಕ್ಕಳನ್ನ ಸುಸಂಸ್ಕೃತರನ್ನಾಗಿ ಮಾಡಿ. ಹೆಚ್ಚು ಶಿಕ್ಷಣ ಕೊಡ್ರಿ ಬೇಡ ಅನ್ನೋದಿಲ್ಲ, ಅವರಿಗೆ ಒಳ್ಳೆಯದನ್ನ ಮಾಡ್ತಾ ಇದೆ. ಅದೇ ರೀತಿ ಮಕ್ಕಳು ಕೂಡ ಶಿಕ್ಷಕರು ಹೇಳಿದಂತಹ ಪಾಠ ಪ್ರವಚನಗಳನ್ನ ಅತ್ಯಂತ ಸಂತಸದಾಯಕವಾಗಿ ಕಲಿತು, ಆಸಕ್ತಿಯಿಂದ ಕಲಿತು ಶಿಕ್ಷಣವನ್ನು ಪಡಿಬೇಕು ಅಂತಕ್ಕಂಥದ್ದು.
ಹನ್ನೊಂದು ಗಂಟೆ ಒಳಗಡೆ ಮುಗಿಯುವಂಥದ್ದೆಲ್ಲ ಮುಂಜಾನೆ ಹನ್ನೊಂದು ಗಂಟೆ ತನಕ ಬಂದು ಸಿಕ್ಕ ಸಿಕ್ಕರ್ ಮಾರ್ನಿಂಗ್.
ಪಾಲಕರು ಬಹಳ ಇವತ್ತು ಎಚ್ಚರಗೊಳ್ಳಬೇಕಾಗಿದೆ.
ಹ್ಮ್.
ನೋಡ್ತೀವಿ ನಾವು, ಮಕ್ಕಳು ಒಂದನೇ ಹಿಡಿದು ಒಂಬತ್ತನೇ ತರಗತಿ ತನಕ ಎಜುಕೇಶನ್ ಮುಗಿಸ್ತಾರೆ. ಯಾವ ಪಾಲಕರು ಕೂಡ ಶಿಕ್ಷಕರಿಗೆ ಬಂದು ಭೇಟಿ ಆಗಲ್ಲ. ಒಮ್ಮೆ ಹತ್ತನೇ ಬಂದು ಹೇಳ್ತಾರೆ, ಸರ್ ನಮ್ಮ ಮಗ ಹತ್ತನೇ ತನಕ ನೋಡ್ರಿ, ಏನಾದ್ರು ಮಾಡ್ರಿ. ಹಾಗಾಗಿ ಚಿಕ್ಕವರಿದ್ದಾಗ ನಾವೇನ್ ಮಾಡ್ಬೇಕಂದ್ರೆ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ತಕ್ಕಂಥ ಒಂದು ಕೆಲಸ ಮೊಟ್ಟ ಮಾನವ ಆಗ್ಬೇಕು.
ಐದಾರು
ಮೊದಲಿಂದ ಆಗಿದೆ, ಇಲ್ಲ ಅಂತ ಹೇಳೋದಿಲ್ಲ. ಈಗಲೂ ಕೂಡ ಮಕ್ಕಳಿಗೆ ಒಂದು ಸಂಸ್ಕಾರಯುತವಾದಂಥ ಶಿಕ್ಷಣ ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ.
ನಾರಾಯಣ ನನಗೆ ನೆನಪಿನಲ್ಲಿ ಪಡೀರಿ ನೀವು ನಿಮ್ಮ
ಮಾತನ್ನ ಹೇಳ್ತೀನಿ. ಮತ್ತು ಸಾಧಕರಿಗೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತ ಸಾಧಕರಿಗೆ ಕೂಡ ಇವತ್ತು ಸನ್ಮಾನ ಇದೆ ನ್ಯಾಷನಲ್ಲಿ, ಆ ಅವರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ತೀನಿ.
ಹಾ,
ಜೊತೆಗೆ ನಿವೃತ್ತಿಯಾದಂತಹ ಗುರುಮಾತೆಯರಿಗೂ ಮತ್ತು ಗುರುಗಳಿಗೆ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಇರ್ತಕ್ಕಂತಹ ನಿವೃತ್ತರಿಗೂ ಕೂಡ ಇವತ್ತು ಸನ್ಮಾನವನ್ನು ಇಟ್ಕೊಂಡಿದ್ದಾರಲ್ಲ, ಇದು ದೊಡ್ಡ ಕಾರ್ಯ.
ದೀಪಾವಳಿ ಹೋಗಿದ್ರೆ ನಾವೇ ದೀಪಾವಳಿ ಗುರುವಾರ.
ಯಾಕಂತಂದ್ರೆ ಬೀಳುವ ಚಿಗುರುವ ಮರವನ್ನ ಎಲ್ಲ ನೋಡ್ತೀವಿ ನಾವು, ಬೀಳುವ ಮರವನ್ನ ಯಾರೂ ನೋಡಲ್ಲ, ಹೌದಾ?
ಅದೇ ದೊಡ್ಡದ
ಅದಕ್ಕೆ ಹೇಳ್ತಾರೆ, ಆ ಹಣ್ಣೆಲೆ ಉದುರುವಾಗ ಹಸಿರೆಲೆ ನಗ್ತಿತ್ತಂತೆ, ಹಸಿರೆಲೆ ನಗ್ತಿತ್ತಂತೆ ನೋಡಿ. ಆದ್ರ ಆ ಉದುರುವ ಎಲೆ ಹೇಳ್ತಂತೆ, ನೀನು ಒಂದಿನ ಉದುರ್ತಿ, ನಿನಗೂ ಕೂಡ ಒಂದು ದಿನ ವಯಸ್ಸಾಗುತ್ತೆ, ನೀನು ಉದುರ್ತಿ ಅಂತ ಮಾತನ್ನ ಹೇಳ್ತದೆ. ಆ ನಿಟ್ಟಿನಲ್ಲಿ ಆ, ನಿವೃತ್ತರಾದವರು ವಯಸ್ಸಿಂದ ಮಾತ್ರ ನಿವೃತ್ತರಾಗಿರ್ತಾರೆ.
ಹ್ಞೂ, ಬರ್ರಿ.
ಅವರ ಸಹಾಯ ಮಾರ್ಗದರ್ಶನ ಯಾವತ್ತೂ ನಮ್ಮ ಮೇಲೆ ಇರ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಗೆಳೆಯರ ಬಳಗಕ್ಕೂ, ಮಾತೆಯರಿಗೂ, ಶ್ರೀಗಳವರಿಗೂ ವಂದಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಹಾಕ್ತೇನೆ ನಿಮ್ಗೆ ವಾಟ್ಸಪ್ಪಿಗೆ. ಸಾಗರ್ ಕಟ್ಟೆ ಸರ್ ಅವ್ರ ಕುರಿತು ಅವ್ರ ಕುರಿತು ಬರೆದು ಹಾಕ್ತೀನಿ.
ನಮಸ್ಕಾರ, ಧನ್ಯವಾದ.
ತ ತಕಿಟ ತಕ್ಕ ತಧ ತಕಿಟ ತಕ್ಕ ತಧ ತಕಿಟ ತಕ್ಕ ತಕ್ಕ ದಿಗ ತಕ್ಕ ದಿಗ ತ ತಕಿಟ ತಕ್ಕ ತಧ ತಕಿಟ ತಕ್ಕ ತಧ ತಕಿಟ ತಕ್ಕ ತಕ್ಕ ದಿಗ ತಕ್ಕ ದ ತಕಿಟ ತ ತಕ್ಕ ದಿಗ ತಕ್ಕ ದಿಗ ತ ತಕಿಟ ತ ತಕಿಟ ತ ತಕಿಟ ತ ತಕ್ಕ ದಿಗ ತಕ್ಕ ದಿಗ ತಕ ತಕಿಟ ತಕ್ಕ ಧಗೆ ತಿರು ತಿಟ್ಟ ತಕ್ಕ ಧಗೆ ತಿಟ್ಟ ತಕಿಟ ತಕ್ಕ ಕಿಡ ದೆತ್ತ ಕಿಡ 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 ಧೆತ್ತ ಥ ತ ಧ ತೆ ತ ಥ ತ ಧ ತೆ ತ ಧ ಧ ಧ ಧ ಧ ಧ ಧ.
ಆತ್ಮ ರಾಮಾನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ. ಆತ್ಮ ರಾಮಾನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ.
ಚೆನ್ನಮರಾಯ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಪ್ರತಿಷ್ಠಾನ ಕಲಬುರಗಿ ವತಿಯಿಂದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ನಿವೃತ್ತರಿಗೆ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭ, ಹೃದಯಪೂರ್ವ ಹೃದಯ ಸ್ಮೃತಿ ಅಭಿನಂದನಾ ಸಮಾರಂಭ ಕಾರ್ಯಕ್ಕಾರೆ. ಇವತ್ತಿನ ಈ ಸುಂದರ ಸಭೆಯಲ್ಲಿ ಪಾಲ್ಗೊಂಡು ನೇತೃತ್ವ ಸ್ಥಾನವನ್ನು ವಹಿಸಿಕೊಂಡಿರುವಂಥ ನಮ್ಮ ಆತ್ಮೀಯರಾದ ಬೀದರ್ ಜಿಲ್ಲೆಯ ಉಡ್ಗಿ ಗ್ರಾಮದ ವಿರಕ್ತ ಮಠದ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಚನ್ನಮಲ್ಲಮ್ಮ ಸ್ವಾಮಿಗಳಲ್ಲಿ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಸಮಾರಂಭದಲ್ಲಿ ಭಾಗವಹಿಸಿ ಉದ್ಘಾಟನೆಯನ್ನು ಮಾಡಿ ತೆರಳಿರ್ತಕ್ಕಂಥ ಡಾಕ್ಟರ್ ವಾಸುದೇವ ಶೇಡಂ ಅವರೇ, ಈ ಸಮಾರಂಭದಲ್ಲಿ ಭಾಗವಹಿಸಿ ನಿಮ್ಮೆಲ್ಲರಿಗೆ ಸುಂದರವಾದ ಮಾರ್ಗದರ್ಶನವನ್ನು ಮಾಡಿರ್ತಕ್ಕಂಥ ಸಂತೋಷ್ ಕುಮಾರ್ ವೇದ ಪಾಠಕ್ ಅವರೇ, ಹಾಗೂ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಪಡಸಾವಳಿ ಗ್ರಾಮದ ಹಿರಿಯರು, ಮುತ್ಸದ್ದಿಗಳು, ಪ್ರತಿಯೊಂದು ಕಾರ್ಯದಲ್ಲಿ ಭಾಗವಹಿಸಿ ಪಡಸಾವಳಿ ನಡೀತಕ್ಕಂಥ ಯಾವುದೇ ಕಾರ್ಯ ಇದ್ರೂ ಕೂಡ ಅಲ್ಲಿ ಬಂದು ಹಾಗೂ ಈ ಒಂದು ಸಭೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂಥ ಈ ಒಂದು ಪ್ರತಿಷ್ಠಾನವನ್ನು ಎಲ್ಲ ಯುವಕರಿಗೆ ತೆಗೆದುಕೊಂಡು ಬರುವಂಥ ಶ್ರೀ ದೊಂಡಪ್ಪ ಗುಡೂರಿ ಅವರೇ ಹಾಗೂ ಪ್ರತಿಷ್ಠಾನದ ಎಲ್ಲ ಪದಾಧಿಕಾರಿಗಳೇ, ಈ ಕಾರ್ಯಕ್ರಮದಲ್ಲಿ ಇಲ್ಲಿವರೆಗೂ ಸತ್ಕಾರವನ್ನ ಮೂರ್ತಿಗಳೇ, ತಾಯಂದಿರೇ, ಹಿರಿಯರೇ, ಗ್ರಾಮಸ್ಥರೇ, ಎಲ್ಲ ನಮ್ಮ ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ಬಹಳ ಸುಂದರವಾಗಿ ನಾಲ್ಕು ವರ್ಷಗಳ ಪರ್ಯಂತವಾಗಿ ಈ ಒಂದು ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದ್ದಾರೆ. ಈ ಎಲ್ಲ ಏನು ಕಾರ್ಯಕ್ರಮ ಮಾಡ್ತಾ ಇದ್ದಾರೆಲ್ಲ, ಏನು ಈ ಪ್ರತಿಷ್ಠಾನದಾರಲ್ಲ, ಇವರೆಲ್ಲರೂ ಕೂಡ ಪಡಸಾವಳಿಯ ಶಿವಲಿಂಗೇಶ್ವರ ಮಠದಲ್ಲೇ ಬೆಳೆದಿರ್ತಕ್ಕಂಥ ವಿದ್ಯಾರ್ಥಿಗಳು. ಆ ಶಿವಲಿಂಗೇಶ್ವರ ಹಾಗೂ ಧರ್ಮರಾಯನ ಆಶೀರ್ವಾದದಿಂದಲೇ ಇವತ್ತೆಲ್ಲ ಬೆಳೆದು ಬಂದು ಇವತ್ತಿನ ನನಗೆ ಸಂತೋಷ ಅನಿಸ್ತಾ ಇದೆ. ನಾನು ಬಹಳ ದೊಡ್ಡ ಕಾರ್ಯಕ್ರಮ ಆಚರಣೆಗೆ ಒಂದು ಗಂಟೆ ಇರಬೇಕಾಗಿತ್ತು, ಆದರೂ ಕೂಡ ಈ ನಮ್ಮ ಮಕ್ಕಳು ಕಾರ್ಯಕ್ರಮಗಳು ಬಿಟ್ಟು ಇದಕ್ಕಿಂತ ದೊಡ್ಡ ಮತ್ತೊಂದು ಯಾವುದೇ ಕಾರ್ಯಕ್ರಮ ಇಲ್ಲ ಅನ್ನುವಂಥ ಉದ್ದೇಶದಲ್ಲಿ ಕೊಡುವಂಥ ಸಮಾರಂಭ ಪಡಸಾವಳಿಯಲ್ಲಿ ಮಾಡ್ಬೇಕಂತ ಹೇಳಿದಾಗ ನಿಜವಾಗಿ ಬಹಳ ಸ್ಫೂರ್ತಿಯಾಗಿರ್ತಕ್ಕಂಥ ಮಾತನ್ನು ಕೂಡ ಇವತ್ತು ಗಮನಿಸ್ತಾ ಇದೆ. ಮುಂದಿನ ವರ್ಷ ಐದನೇ ವರ್ಷದ ಕಾರ್ಯಕ್ರಮವನ್ನ ಪಡಸಾವಳಿ ಗ್ರಾಮದಲ್ಲೇ ಆ ಧರ್ಮರಾಯ ಗುಡಿಯಲ್ಲೇ ಮಾಡೋಣ ಅನ್ನುವಂಥ ಒಂದು ಸಮಾರಂಭದ ವಿಚಾರವನ್ನ ತಮ್ಮ ಸಂಬಂಧದಲ್ಲಿ ತಾವು ಇಟ್ಟುಕೊಂಡು ಇದೇ ರೀತಿ ಮಾಡ್ಕೊಂತೀರಿ. ಇನ್ನು ಹೆಚ್ಚಿನ ರೀತಿ ಬೆಳೆಸಿ ನಮ್ಮ ಊರಲ್ಲಿ ಆಗಲಿ, ನಮ್ಮ ನಿಮ್ಮನೆ ಯಾರಾದರೂ ಮಕ್ಕಳು ಗರೀಬ್ ಮಕ್ಕಳಿದ್ರೆ, ಬಡವರಾಗಿರ್ತಕ್ಕಂಥವ್ರು ಇದ್ರೆ, ವಿದ್ಯಾವಂತರಿದ್ರೆ, ವಿದ್ಯಾ ಕಲಿತಕ್ಕಂಥ ಆಸಕ್ತಿ ಇದ್ದಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ರೆ ಅಂಥ ಮಕ್ಕಳನ್ನ ನಾವು ಸಹಿತ ನಿಮ್ಗೆ ಕೂಡ ಕೈ ಕೊಡಿಸ್ತೇವೆ. ನಾವು ಎಲ್ಲರೂ ಕೂಡಿಕೊಂಡೆ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯನ್ನು ಮಾಡುವಂಥ ಪ್ರೋತ್ಸಾಹ ಕೊಡುವಂಥ ಕಾರ್ಯ ಕೂಡ, ಇನ್ನೂ ಹೆಚ್ಚಿನ ದುಡ್ಡಿನ ಸಹಕಾರ ಬೇಕಾದರೂ ಕೂಡ ನಾವು ಎಲ್ಲರೂ ಕೂಡ ಅವ್ರ ಮಕ್ಕಳಿಗೆ ಬೆಳೆಸಿ ಏನಾದರೂ ಸಹಕಾರ ಮಾಡುವಂಥ ಕಾರ್ಯವನ್ನು ಕೂಡ ಮುಂದೆ ಮಾಡೋಣ ಅಂತಕ್ಕಂಥ ಮಾತನ್ನು ಕೂಡ ನಿಮ್ಗೆ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಬಹಳ ಮಂದಿಗೆ ವಿದ್ಯಾರ್ಥಿ ಇಲ್ಲಾರ್ದು ಹಾಗಾದ್ರೆ ಕಲಿತು ಕಲಿಬೇಕು ಇಚ್ಛೆ ಇದ್ದವರು ಅದಾರ, ಅವ್ರಿಗೆ ಪ್ರೋತ್ಸಾಹ ಇಲ್ಲ, ಮನೆ ಕಡೆಯಿಂದ ಪ್ರೋತ್ಸಾಹ ಇಲ್ಲ, ಪರಿಸ್ಥಿತಿ ಸರಿ ಇಲ್ಲ. ಅಂತ ವಿದ್ಯಾರ್ಥಿಗಳು ಬೆಳೆಸೋದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂತ ವಿದ್ಯಾರ್ಥಿಗಳು ಕೂಡ ಬೆಳೆಸುವಂತ ಕಾರ್ಯವನ್ನ ನಾವು ಎಲ್ಲರೂ ಕೂಡಿಕೊಂಡು ಮಾಡೋಣ. ನಮ್ಮ ಪಡಸಾವಳಿಯವರ ಸಣ್ಣದಿದ್ರು ಕೂಡ ಪಡಸಾವಳಿಯ ಒಂದು ಜನರ ಮಕ್ಕಳ ಹೃದಯ ದೊಡ್ಡದು ಅನ್ನುವಂಥ ಮಾತನ್ನು ನಾನು ಇವತ್ತು ಹೇಳ್ತಾ ಇದ್ದೇನೆ. ನೀವೆಲ್ಲರೂ ಕೂಡಿಕೊಂಡು ಇದೇ ರೀತಿಯಾಗಿ ಒಳ್ಳೆಯ ತೆಗೆತಕ್ಕಂಥ ಕಾರ್ಯಕ್ರಮಗಳು, ಸಮಾಜ ಹಿತದ ಕಾರ್ಯಕ್ರಮಗಳು, ಎಲ್ಲ ಒಂದು ಜನರಿಗೆ ಮುಂತರುವಂತಹ ಒಂದು ಕಾರ್ಯಕ್ರಮ ನಾವು ಕೂಡ ಉದ್ದೇಶಿಸಿಕೊಂಡು ಮಾಡೋಣ. ಮಾಡುವಂತಹ ಶಕ್ತಿ ನಿಮಗೆ ಧರ್ಮರಾಯ ಆ ಸದ್ಗುರು ಕೊಟ್ಟು ಕಾಪಾಡಲಿ. ನೀವು ಮಾಡುವಂತೆ ಹಾಗೆ ಬಸವಣ್ಣರು ಹೇಳ್ತಾರೆ, ಕಾಯಕವೇ ಕೈಲಾಸ. ನೀವೇನು ಕಾಯಕ ಮಾಡ್ಕೊಂತೇನು ಇದು ಮಾಡ್ತಿಲ್ಲ, ಇದೇ ನಿಜವಾಗಿರ್ತಕ್ಕಂಥ ಪೂಜಾ. ಕುತ್ಕೊಂಡು ದೇವ್ರ ಮುಂದೆ ಕುತ್ಕೊಂಡು ಹೂವಬತ್ತಿ ಏರ್ಸೋದು ಪೂಜೆ ಅಂತ ತಿಳ್ಕೊಬೇಡ್ರಿ. ನಿಮ್ಗೆ ಹೂವಬತ್ತಿ ಏರ್ಸ್ಬೇಡ ಅಂತ ಹೇಳಲ್ಲ, ಆದ್ರೆ ಸಮಾಜದ ಹಿತಚಿಂತನೆಯನ್ನು ಕಾರ್ಯ ಮಾಡ್ತೀವಲ್ಲ, ನೀವು ಕೆಲಸ ಮಾಡ್ಕೊಂತ ಮಾಡ್ಕೊಂತ ಸಮಾಜದ ಚಿಂತನೆ ಮಾಡ್ತಿಲ್ಲ, ಇದು ನಿಜವಾಗಿರ್ತಕ್ಕಂಥ ಪೂಜಾ. ಇಂಥ.
ಶ್ರೀ ಧರ್ಮರಾಯನಲು ಶಿಕ್ಷಣ, ಪ್ರತಿಭೆ ಮತ್ತು ಪುರಸ್ಕಾರ ಅನ್ನುವ ಧ್ಯೇಯವಾಕ್ಯದೊಂದಿಗೆ ಶ್ರೀ ಧರ್ಮರಾಯ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಪ್ರತಿಷ್ಠಾನ ಕಲಬುರಗಿ ನಮ್ಮ ಪಡಸಾವಳಿ ಪ್ರತಿಷ್ಠಾನದ ವತಿಯಿಂದ ನಿರಂತರವಾಗಿ ಇದು ನಾಲ್ಕನೇ ವರ್ಷ ಪ್ರತಿಭೆ ಪುರಸ್ಕಾರ ಇಂಥ ಒಂದು ಕಾರ್ಯಕ್ರಮ ನಮ್ಮ ಊರಿನಲ್ಲಿ ನಾಲ್ತಾ ಇದ್ದೀವಿ. ಇದು ಗುಲ್ಬರ್ಗದಲ್ಲಿ ಧರ್ಮರಾಯ ಇದು ವಸಂತರಾವ್ ಶೇರಿಕರ್ ಅವರು ಇಂಥ ಒಂದು ಕಾರ್ಯಕ್ರಮ ಪಡಸಾವಳಿಯಲ್ಲಿ ಆಗ್ಬೇಕು ಅಂತ ಹೇಳ್ಬಿಟ್ಟು ತಾವು ಮಾತನಾಡುವಾಗ ಹೇಳಿದ್ದೀರಿ. ಖಂಡಿತ ಈ ಮುಂಬರುವ ಐದನೇ ವರ್ಷದ ಕಾರ್ಯಕ್ರಮ ನಮ್ಮೂರಲ್ಲೇ ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನು ನಾವು ಪ್ರತಿಷ್ಠಾನದ ಕಡೆಯಿಂದ ತಮಗೆ ಕೊಡ್ತಾ ಇದ್ದೇವೆ. ಇಲ್ಲಿವರೆಗೆ ಬಹಳ ಅಚ್ಚುಕಟ್ಟುತನದಿಂದ ಈ ಒಂದು ನಾಲ್ಕನೇ ವರ್ಷದ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಡಾಕ್ಟರ್ ಶಂಭುಲಿಂಗ ಶಿವಾಚಾರ್ಯರು, ಪೀಠಾಧಿಪತಿಗಳು, ಶ್ರೀ ಶಿವಲಿಂಗೇಶ್ವರ ಸಂಸ್ಥಾನ ಹಿರೇಮಠ ಪಡಸಾವಳಿ ಹಾಗೂ ಉದ್ಗೀರ್ ಪೂಜ್ಯ ಶ್ರೀಗಳಿಗೆ ನಮ್ಮೆಲ್ಲರ ಪರವಾಗಿ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಹುಡುಗಿ ಶ್ರೀಗಳಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತಿಯನ್ನ ಇದ್ದಾರೆ. ಹಾಗಾಗಿ ನಮ್ಮ ಪ್ರತಿಷ್ಠಾನದ ಪರವಾಗಿ ಅವರಿಗೂ ಕೂಡ ಸಲ್ಲಿಸ್ತಾ ಇದ್ದೇನೆ. ಸೇಡಂ ಮ್ಯಾಚ್ ನಿವೃತ್ತ ನಿವೃತ್ತ ಪ್ರಾಧ್ಯಾಪಕರು ಮತ್ತು ಪೂರ್ವ ಅಧ್ಯಕ್ಷರು, ಅರ್ಥಶಾಸ್ತ್ರ ಅಧ್ಯಯನ ವಿಭಾಗ, ಗುಲ್ಬರ್ಗ ವಿಶ್ವವಿದ್ಯಾಲಯ ಕಲಬುರಗಿ, ಇವರಿಗೂ ಕೂಡ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಆದರಣೀಯ ಶ್ರೀ ಸಂತೋಷ್ ಕುಮಾರ್ ಕೃಪೇಂದ್ರ ವೇದ್ ಪಾಠಕ್ ಅವರು. ಮರಾಠಿದಾಗ ಒಂದು ಕಾವತ್ತದು ಹೆಂಗ್ ಹೇಳ್ತಾರಂದ್ರೆ, ತಳಮಳ ಸಾವು ಶಿಷ್ಯ, ತಳಮಳ ಸಾವು ಶಿಷ್ಯ, ಕಳಕಳ ಸಾವು ಗುರು ಅಂತ. ಅಂತ ಒಂದು ಕಳಕಳಿಯಿಂದ ಮಕ್ಕಳಿಗೆ ಗಣಿತವನ್ನ ಬೋಧಿಸ್ತಕ್ಕಂಥ ಶಿಕ್ಷಕರು, ಮಕ್ಕಳ ಪ್ರೀತಿಯ ಶಿಕ್ಷಕರಾಗಿರುವ ಶ್ರೀ ಸಂತೋಷ್ ಕುಮಾರ್ ವೇದ್ ಪಾಠಕ್ ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ತಮಗೆ ವಂದನೆ ಅಭಿನಂದನೆ. ಮತ್ತು ಜೊತೆಗೆ ನಮ್ಮೂರಿನವರೇ ಆಗಿರುವ ಗ್ರಾಮದ ಹಿರಿಯರು ಶ್ರೀ ಬಸವಂತರಾವ್ ಶೇರಿಕರ್ ಅವರನ್ನು ಕೂಡ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷರು ಮತ್ತು ಧರ್ಮರಾಯ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಪ್ರತಿಷ್ಠಾನದ ಅಧ್ಯಕ್ಷರು ಆಗಿರುವ ಆದರಣೀಯ ಶ್ರೀ ದೊಂಡಪ್ಪ ಶರಣಪ್ಪ ಕುಡೂರೆ ಇವರನ್ನು ಕೂಡ ನಮ್ಮೆಲ್ಲರ ಪರವಾಗಿ ಆತ್ಮೀಯ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಜೊತೆಗೆ ಕಾರ್ಯಕ್ರಮದಲ್ಲಿ ಇಲ್ಲಿಯವರೆಗೂ ಕೂಡ ಸನ್ಮಾನವನ್ನು ಸ್ವೀಕರಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೂ ಮತ್ತು ಅತಿಥಿಗಳಿಗೂ ಮತ್ತು ಸಾಧನೆ ಕೈದಿರ್ತಕ್ಕಂಥ ಸಾಧಕರಿಗೂ ಮತ್ತು ನಿವೃತ್ತ ಗುರುಮಾತೆಯರಿಗೂ ತಮಗೆಲ್ಲರಿಗೂ ಕೂಡ ಆತ್ಮೀಯ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.